Hi friends, Guru mini truck, welcome to my channel. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದುಬಿಟ್ಟು ಯಾವಾಗ 7:50 ಆಗೈತೆ. 7:30ಗೆ kotesh phone ಮಾಡಿಬಿಟ್ಟು ಗಾಡಿ ಕೆಟ್ಟೋಗ್ಬಿಟ್ಟೈತೆ, ಸ್ವಲ್ಪ ಟೋವಿಂಗ್ ಮಾಡಬೇಕು, ಶೋರೂಮಿಗೆ ಬಾ ಅಂತ ಬಿಟ್ಬರಿ ಅಂತ ಹೇಳಿದ್ರು. ಹಂಗಾಗಿ ಇವಾಗ ಸೀದಾ ಇಲ್ಲಿಂದ ಬಗಲಗುಂಟೆಗೆ ಹೋಗ್ತಾ ಇದ್ದೀನಿ. ಬಗಲಗುಂಟೆಗೆ ಗಾಡಿ ಎತ್ಕೊಂಡು ಪೇರಣ ಮೋಟರ್ಸ್ಗೆ ಬಿಟ್ಟು ಬರಬೇಕು. ಬನ್ನಿ ಹೋಗೋಣ. ಇಲ್ಲಿಂದ 4 ಕಿಲೋಮೀಟ್ರ್ ಐತೆ ಬಗಲಗುಂಟೆ. ರೋಡ್ ಮಾತ್ರ ಸೂಪರಾಗಿ ಹಾಕ್ಯಾರೆ, ಓವರ್ ಮಿಲ್ ರೋಡ್. ಇಲ್ಲಿಂದ 8ನೇ ಮೈಲಿಗನ ಚೆನ್ನಾಗೈತೆ, ಚಿಕ್ಕಬಾಣಾವರ ಐತೆ. ಟೈಮ್ ಅವಾಗ 8 ಗಂಟೆ 5 ನಿಮಿಷ ಆಯಿತು. ಹೋಗ್ತಾ ಇದ್ದೀನಿ ಇನ್ನು. ಸ್ವಲ್ಪ ಬೇಗನೆ ಹೋಗ್ಬೇಕಾಯ್ತು, ಹಂಗಾಗಿ ಲೇಟೇ ಆಗೋಯ್ತು. ಜಾಮ್ನಾಗ ಟೋಯಿಂಗ್ ಮಾಡೋಕ್ಕೆ ತುಂಬ ಹಿಂಸೆ ಆಗುತ್ತೆ, ಆದರೂ ಬೇಗ ಹೋಗ್ತಾ ಇದ್ದೀನಿ. ನೋಡೋಣ ಟೈಮಿಂಗು ಎಷ್ಟೊತ್ತು. 8ನೇ ಮೇಲೆ ಒಂದು ಸಿಗ್ನಲ್ ಪಾಸ್ ಆದರೆ ಹಂಗೆ ಒಳಗಾಸಿ ಹೋಗ್ಬೋದು, ಬಗಲುಂಟೆ ಸಿಗ್ನಲ್ಲು. ನೋಡೋಣ, ಇನ್ನೂ ಅಂತ ಇವಾಗ ಸಮಯ ಏನು ಜಾಮ್ ಇಲ್ಲ, 8:30 ಮ್ಯಾಗ ಜಾಮ್ ಆಗುತ್ತೆ. ಬನ್ನಿ ಹೋಗೋಣ. ಅಲ್ಲಿ ಮುಂದೆ ಹೋಗಿ ಇದೇ ಗಾಡಿ BS6 key on ಮಾಡೋ, ಇದು ಆನ್ ಆಗಿದ್ರೆ ಮಾತ್ರ ಬ್ರೇಕ್ ಹಿಡಿತತೆ, ಇಲ್ಲ ಅಂದರೆ ಆಫ್ ಮಾಡ್ಕೊಂಡ್ರೆ ಬ್ರೇಕ್ ಹಿಡಿಯಲ್ಲ. ನಮ್ಮ ಗಾಡಿ ಅಲ್ಲಿ ಹಿಡಿತಾ ಇತ್ತು ನೋಡ್ರಿ, ಕಟ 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 ಸೌಂಡ್ ಬರ್ತಾ ಇರೋದು. ಪಾರ್ಕಿಂಗ್ ಲೈಟ್ ಹಾಕಿದ್ದೀನಿ, ಬ್ರೇಕ್ ಹಿಡಿತದ ಪರವಾಗಿಲ್ಲ. ಇಲ್ಲಿಂದ ಹೋಗ್ಬೇಕು. 8ನೇ ಮೇಲೆ ಸಿಗ್ನಲ್ ಆಗಿದ್ದೀನಿ, ಜಾಮ್ ಆಗ್ಬಿಟ್ಟೈತೆ ಪೂರ. ಎಷ್ಟೊತ್ತಾಗುತ್ತೆ? ಹಾಂ, ಅಲ್ಲೈತೆ. ಇದೇ ಪೇರಣ ಮೋಟಾರ್ಸು. ಒಳಗಡೆ ಹಾಕ ಬಂದಿದ್ದೀವಿ, ಸೈಡ್ಗೆ ಹಾಕಿ ನಿಲ್ಸಿದ್ದೀವಿ. ಹಗ್ಗ ಕಟ್ಟಿರೋದು ಬಿಚ್ಚಕ್ಕೆ ಬರ್ತಾಯಿಲ್ಲ. ನಮ್ಮ ಗಾಡಿ ನೋಡಿ ತಗೊಬಂದು ಬಿಟ್ಟೆ. ಈ ಗಾಡಿ ಅಲ್ಲೇ ಐತೆ. ಇವಾಗ ಮೆಕ್ಯಾನಿಕ್ ತೋರಿಸ್ಬಿಟ್ಟು ಡ್ಯೂಟಿ ಆನ್ ಮಾಡಿದ್ದೀನಿ. ಯಾವ ಕಡೆ ಡ್ಯೂಟಿ ಬೀಳುತ್ತೋ ಹೋಗ್ಬೇಕು. ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ, ಒಂದು ಅರ್ಧ ಗಂಟೆಗೆ ಡ್ಯೂಟಿ ಬಿದ್ದೈತೆ ಇವಾಗ. ಅಷ್ಟಕ್ಕೂ ಮುಂಚೆ ಒಂದು 3 ಡ್ಯೂಟಿ ಬಂದ್ವು. ಒಂದು ಎಲೆಕ್ಟ್ರಾನಿಕ್ ಸಿಟಿ, ಒಂದು ಗೊಲ್ರಟ್ಟಿಗೆ. ಟೈಮಿಂಗ್ಸ್ ಇರೋದಕ್ಕೆ ಯಾವುದು ಡ್ಯೂಟಿ ಹ್ಯಾಂಡ್ಸಪ್ ಆಗಿಲ್ಲ. ಇವಾಗ ಒಂದು ಶ್ರೀರಾಮ್ಪುರಕ್ಕೆ ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳ್ಯಾರ. ಇಲ್ಲಿಂದ ಪಿಕಪ್ಪು 1.5 ಕಿಲೋಮೀಟ್ರ್ ಐತೆ, ಹೋಗ್ತಾ ಇದ್ದೀನಿ. ಟೈಮ್ 10 ಗಂಟೆ 5 ನಿಮಿಷ ಆಗೈತೆ. ಬನ್ನಿ. ಹಿಂಗೆ ಹೋದರೆ ಪೀಣ್ಯ ಕಡೆ ಹೋಗುತ್ತೆ. ನಾನಿಲ್ಲಿ ಕರ್ನಾಟಕ ವೇ ಬ್ರಿಡ್ಜು 8th main ಹೋಗ್ತಾ ಇದ್ದೀನಿ ಪೀಣ್ಯ.
ಇಲ್ಲಿದೆ ಒಂದು 500 ಮೀಟ್ರ್ ಇರೋದು. ಇದೇ ಹಾಕಿರೋದು ಪಿಕಪ್ ಲೊಕೇಶನ್. ಕಸ್ಟಮರ್ ಫೋನ್ ಮಾಡೋದು. ಫಸ್ಟ್ ಡ್ಯೂಟಿ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಅಲ್ಲಿ ಐಟಮ್ ಇದ್ದಾವೆ, ಅವೇ ಐಟಮ್ ಹಿಂದಗಡೆ ಲೋಡ್ ಮಾಡ್ತಾಯಿದ್ದಾರೆ. ಲೋಡ್ ಆಗೈತೆ. ಇಲ್ಲಿದೆ ಡ್ರಾಪ್ ಲೊಕೇಶನ್, 10 ಕಿಲೋಮೀಟ್ರ್ ಐತೆ. ಸಿಲ್ವರ್ ಪೂರ ಬಿದ್ದಿರೋ. ದಾಸರಳ್ಳಿ ಫುಲ್ ಜಾಮ್ ಆಗೋಗ್ಬಿಟ್ಟೈತೆ. ಜಾಲಹಳ್ಳಿ ಕ್ರಾಸ್ ಫುಲ್ ಜಾಮ್ ಆಗೋಗ್ಬಿಟ್ಟೈತೆ. ಇಲ್ಲಿ ಇವಾಗ ಅಯ್ಯಪ್ಪ ಟೆಂಪಲ್ ಸರ್ಕಲ್ ಹತ್ರ ಇದೆ. ಇಲ್ಲಿ ಸಿಗ್ನಲ್ ಬಿದ್ದುಬಿಟ್ಟೈತೆ ಬರೋಷ್ಟೇ. ಇದು ಅಬ್ಬಿಗೆರೆ ಮೇನ್ ರೋಡು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ 11:30 ಆಗೈತೆ. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ, ಅದಕ್ಕೆ ಅನ್ಲೋಡು ಸಿಕ್ಕಾಬಟ್ಟೆ ಲೇಟ್ ಮಾಡಿದ್ರೆ ಎಷ್ಟೊತ್ತಾಗುತ್ತೋ ನೋಡೋಣ. ಎಲ್ಲ ಅನ್ಲೋಡ್ ಆಯಿತು. ನೆಕ್ಸ್ಟು ಇನ್ನೊಂದು ಇನ್ನೂ ಅನ್ಲೋಡ್ ಆಗ್ತಾಯಿತ್ತು. ಅವಾಗೆ ಒಂದು ಡ್ಯೂಟಿ ಬಿತ್ತು. ಏನು ಇನ್ನೇನು ಅನ್ಲೋಡ್ 5 ನಿಮಿಷಕ್ಕೆ ಆಗೋಗುತ್ತೆ ನಮಗೆ. ಟ್ರಿಪ್ ಎಂಡ್ ಮಾಡಿದ್ದೆ. ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದುಬಿಟ್ಟು ಇಲ್ಲಿಂದ 400 ಮೀಟ್ರು ಅಬ್ಬಿಗೆರೆ. ಡ್ರಾಪ್ ಬಂದುಬಿಟ್ಟು ವರ್ಮ ಬಿದ್ದೈತೆ. ಅಮೌಂಟು 705 ರೂಪಾಯಿ ಬಿದ್ದೈತೆ. ಇಲ್ಲಿಂದ ಪಿಕಪ್ ಹತ್ರ ಹೋಗ್ಬೇಕು. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳಿದ್ರೆ. ಪ್ಲಾಸ್ಟಿಕ್ ಐಟಮ್. ಬನ್ನಿ ಹೋಗೋಣ. ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಲೋಡ್ ಮಾಡ್ತಾ ಇದ್ದಾರೆ ಎಲ್ಲ ಪ್ಲಾಸ್ಟಿಕ್ ಬಡ್. ಎಲ್ಲ ಲೋಡ್ ಆಗ್ಯಾವೆ ಬಾಕ್ಸು. ಟೋಟಲ್ಲು ಅವು 30, ಇವು 20, ಇವು 10, ಟೋಟಲ್ಲು 65. ಎಲ್ಲ ಲೋಡ್ ಆಗೈತೆ. ಗಾಡಿ ಸೀಟ್ ಬೆಲ್ಟ್ ಹಾಕೊಂಡಿದ್ದೀನಿ. ಇಲ್ಲಿಂದ ಕರೆಕ್ಟಾಗಿ 50 ನಿಮಿಷ ತೋರಿಸ್ತೈತೆ ಡ್ರಾಪ್ ಲೊಕೇಶನ್ನು. 19 ಕಿಲೋಮೀಟ್ರ್ ಐತೆ ವರ್ಮವು. ಬನ್ನಿ ಹೋಗೋಣ. ಹೆವಿ ಬಿಸಿಲು, ಗಾಡಿ ಕೂಕಮಕ್ಕೂ ಅಲ್ಲ, ಹೊರಗಡೆ ನಿಂತ್ಕೊಂಬಕ್ಕೂ ಅಲ್ಲ. ಫುಲ್ಲು ಬಿಸಿಲು ಅಂದರೆ ಭಯಂಕರ ಬಿಸಿಲು. ಸೆಕೆ ನೀರು ನೋಡಿ ಎಷ್ಟು ಸೋರ್ತಾವ ಹಂಗೆ. ಬನ್ನಿ ಹೋಗೋಣ, ಇನ್ನೇನು ಮಾಡೋಕ್ಕಲ್ಲ. ಎಸಿ ಬೇರೆ ಇಲ್ಲ ನಮ್ಮ ಗಾಡಿಗೆ. ಹೆಬ್ಬಾಳ ಫುಲ್ ಜಾಮ್ ಆಗೋಗುತ್ತೆ. ಶನಿವಾರ ಫುಲ್ ಜಾಮ್. ಈ ಕಡೆನೂ ಜಾಮೆ, ಈ ಕಡೆನೂ ಜಾಮೆ. ಸಿಟಿಗೆ ಹೋಗೋಕ್ಕೆ, ಬೆಂಗಳೂರು ಸಿಟಿ. ಹೆಬ್ಬಾಳ್ದತ್ತ ಕಾರ್ಗೆ ಯಾರೋ ಗ್ಲಾಸ್ ತಗೊಂಡು ಹೊಡೆದಾಕ್ಯಾರ ಟೂ ವೀಲರರು. ಹಂಗಾಗಿ ಜಗಳ ಆಡ್ತಾ ಇದಾರೆ ನೋಡಿ ಅಲ್ಲಿ. ಟೈಮ್ ಅವಾಗ 12:50 ಆಗೈತೆ. ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಅನ್ಲೋಡ್ ಮಾಡ್ತಾ ಇದ್ದಾರೆ. ವರ್ಮ ಮೇನ್ ರೋಡ್.
ಅನ್ಲೋಡ್ ಆಗೈತೆ. ಇವಾಗ ಕ್ಯಾಶ್ ಇಸ್ಕೊಂಡು ನೆಕ್ಸ್ಟು ನೋಡಬೇಕು ಯಾವ ಕಡೆ ಡ್ಯೂಟಿ ಬರುತ್ತೋ. ಇನ್ನು ಕಸ್ಟಮರ್ ಅಮೌಂಟೇ ಕೊಟ್ಟಿರಲಿಲ್ಲ. ಟ್ರಿಪ್ ಎಂಡ್ ಮಾಡಿದ್ದೆ. ಟ್ರಿಪ್ ಎಂಡ್ ಮಾಡಿ ಒಂದು ನಿಮಿಷಕ್ಕೇ ತಿರ್ಗಾ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದ್ಬಿಟ್ಟು ರಾಮಮೂರ್ತಿ ನಗರ, ಡ್ರಾಪ್ ಬಂದ್ಬಿಟ್ಟು ಬೆಳ್ಳಂದೂರು ಆದರ್ಶ ಅಪಾರ್ಟ್ಮೆಂಟ್ ಹತ್ರ. ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ. ಇಲ್ಲಿಂದ 3 ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನು. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳ್ಯಾರೆ. ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. 650 ರೂಪಾಯಿ ಡ್ಯೂಟಿ ಬಿದ್ದೈತೆ. ಬಿಸಿಲು ಭಯಂಕರ, ಹೆಂಗೆ ಗಾಡಿ ಕೂಕಮಕ್ಕೆ ಎಲ್ಲ ಬಿಸಿಲು ಬಿಸಿಲು. ಒಂದು ನಾಲ್ಕೈದು ಬಾಕ್ಸ್ ಇದ್ದಾವೆ, ಲೋಡ್ ಮಾಡ್ಕೊಂಡು ಹೋಗ್ಬೇಕು. ಎಲ್ಲ ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ 16 ಕಿಲೋಮೀಟ್ರ್ ಐತೆ ಬೆಳ್ಳಂದೂರು. ಇಲ್ಲಿಂದ ಬರೀ ಎಷ್ಟು 16 ಕಿಲೋಮೀಟ್ರಿಗೆ 32 ನಿಮಿಷ. ಏನಂದರೆ ಟೈಮ್ ಅವಾಗ 1:40 ಆಗೈತೆ ಮಧ್ಯಾಹ್ನ. ಹಂಗಾಗಿ ಜಾಮ್ ಏನೂ ಇಲ್ಲ ಇವತ್ತು, ಬೇಗ ಹೋಗ್ಬೋದು. ಬೆಳಗ್ಗೆ ಸಾಯಂಕಾಲ ಟೈಮಲ್ಲಿ ಸಿಕ್ಕಾಪಟ್ಟೆ ಜಾಮ್ ಬೆಳ್ಳಂದೂರು ಸೈಡು. ಬನ್ನಿ ಹೋಗೋಣ. ಅಲ್ಲಿ ಅಪಾರ್ಟ್ಮೆಂಟ್ ಕಾಣಿಸ್ತದೆ ನೋಡಿ, ಅದ್ರ ಮುಂದೆಗಡೆ ಲೊಕೇಶನ್ ಹಾಕಿದೆ. ಇದು ತಿರ್ಗಾ ಈ ರೋಡಾಗ ಇಲ್ಲಿ ಬಂದಿದ್ದೀನಿ. ತಿರ್ಗಾ 1.5 ಕಿಲೋಮೀಟ್ರ್ ಸುತ್ತಾಕೊಂಡು ಬಂದಿದ್ದಾಯ್ತು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಐಟಮ್ ಇರಲಿಲ್ಲ, ಹಂಗಾಗಿ ಇಲ್ಲೇ ಊಟ ಮಾಡೋಣ ಅಂತ ಹೋಗಿದ್ರೆ ಇಲ್ಲೇ ಕಸ್ಟಮರ್ ಒಬ್ಬರು ಒಂದು ಬಾಡಿಗೆ ಐತೆ ಹೋಗಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ. ಎಲ್ಲಿ ಸರ್ ಪಿಕಪ್ಪು ಡ್ರಾಪ್ ಎಲ್ಲ? ಪಿಕಪ್ ಬಂದುಬಿಟ್ಟು ಇಲ್ಲೇ ಕಾಡು ಬೀಚ್ನಲ್ಲಿ, ಡ್ರಾಪ್ ಬಂದುಬಿಟ್ಟು ಕಲ್ಯಾಣ ನಗರ. ಕಸ್ಟಮರ್ ಇದೆ ಬಿಲ್ಡಿಂಗು, ಒಂದೇ ಒಂದು ಮ್ಯಾಟ್ರಸ್. ಇಲ್ಲಿಂದ ಕಲ್ಯಾಣ ನಗರ 17 ಕಿಲೋಮೀಟ್ರ್ ಐತೆ. ಬನ್ನಿ ಹೋಗೋಣ. ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಅದೇ ಗ್ಲಾಸ್ ಬಿಲ್ಡಿಂಗು. ಇಲ್ಲಿ ಒಂದು ಎರಡು ಟೈಮ್ ಬಂದಿದ್ದೀನಿ ಇವ್ರದ್ದು ಮೆಟೀರಿಯಲ್ಲು. ಒಂದು 5 ನಿಮಿಷ ವೇಟ್ ಮಾಡಿ ಸರ್ ಬರ್ತಾ ಇದ್ದಾರೆ ಅಂತ ಹೇಳ್ಯಾರ. ಇದೇ ಕಲ್ಯಾಣ ನಗರ ಮೇನ್ ರೋಡ್. ಬರೋ ತನಕ ವೆಯ್ಟ್ ಮಾಡೋಣ. ಟೈಮ್ 4 ಗಂಟೆ ಆಯಿತು. ಅದು ಅನ್ಲೋಡ್ ಮಾಡಿ 10 ನಿಮಿಷಕ್ಕೆ ತಿರ್ಗಾ ಒಂದು ಡ್ಯೂಟಿ ಬಿದ್ದೈತೆ. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಆಯ್ತು ಬನ್ನಿ ಅಂತ ಹೇಳ್ಯಾರೆ. ಪಿಕಪ್ ಬಂದುಬಿಟ್ಟು ಕಾಡ್ಗೊಂಡಳ್ಳಿ, ಡ್ರಾಪ್ ಬಂದುಬಿಟ್ಟು ವಸಂತ ನಗರ. ಪಿಕಪ್ ಇಲ್ಲಿಂದ 4 ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಫುಲ್ ಜಾಮ್ ಅಂದರೆ ಜಾಮ್ ಇಲ್ಲಿ ಒಳಗಡೆ. ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ. ವುಡ್ ಐಟಮ್ ಅಂತೆ. ಇಲ್ಲಿಂದ ಇನ್ನೂ 2 ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಎಲ್ಲ ಲೋಡ್ ಆಗೈತೆ ವುಡ್ ಐಟಮ್.
ಪಿಕಪ್ ಲೊಕೇಶನ್ ಹತ್ರ ಬಂದು ರಿವರ್ಸ್ ಹಾಕಿ ನಿಲ್ಲಿಸಿ ಒಂದು 5 ನಿಮಿಷ ವೆಯ್ಟ್ ಮಾಡಿದ್ದಕ್ಕೆ ಲೋಡ್ ಮಾಡ್ಯಾರ.
ಇಲ್ಲಿಂದ ಡ್ರಾಪ್ ಲೊಕೇಶನ್ 5.5 ಕಿಲೋಮೀಟ್ರ್ ಐತೆ.
ಇಲ್ಲಿಂದ ಡ್ರಾಪ್ ಲೊಕೇಶನ್ ಹತ್ರ ಹೋಗ್ಬೇಕು.
ಟೋಟಲ್ ಅಲ್ಲಿಂದ 6 ಕಿಲೋಮೀಟ್ರ್ ಇತ್ತು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಐಟಮ್ ಅನ್ಲೋಡ್ ಮಾಡ್ತಾಯಿದ್ದಾರೆ, ಎಲ್ಲ ಅನ್ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಅನ್ಲೋಡ್ ಆಯ್ತು ಇವಾಗ ತಾನೇ. ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಸಿರಾಕ್ ಒಂದು ಪರ್ಸ್ನಲ್ ಬಾಡಿಗೆ ಐತೆ, ಅದ್ರಾಗ ಸಿಗೋಣ ಬನ್ನಿ.